ಬಡವ್ರನ್ನ ಬಂಧಿಸ್ತಿರಲ್ಲ, ನಮ್ಮನ್ನು ಬಂಧಿಸಿ. ನಾನು ಕರಸೇವಕ, ಯಡಿಯೂರಪ್ಪನವರು ಕರಸೇವಕ, ಪಿ ಸಿ ಮೋಹನ್, ನಮ್ಮ ರವಿಕುಮಾರ್ ಅವರು ಎಲ್ಲ ನಾವು ಆ ಹೋರಾಟದಿಂದ ಬಂದಂತವ್ರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಕರಸೇವೆಯಲ್ಲಿ ಪಾಲ್ಗೊಂಡಿದ್ದಂತವ್ರು. ನಿಮ್ ತಾಕತ್ತಿದ್ಯನ್ರಿ? ಯಾರೋ ಬಡಪಾಯಿಗಳನ್ನ, ಆಟೋ ರಿಕ್ಷಾ ಓಡೋ ಡ್ರೈವರ್ ಅನ್ನ ಪಾಪ ಅವನ್ಗೆ ಆಪರೇಷನ್ ಆಗಿ ಓಡಾಡೋ ಸ್ಥಿತಿಯಲ್ಲೂ ಇಲ್ಲ, ಅಂತವ್ರ ಮೇಲೆ ನೀವು ಬ್ರಹ್ಮಾಸ್ತ್ರ ಬಿಡ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ ಕಾಂಗ್ರೆಸ್ ಅವ್ರಿಗೆ? ಎಷ್ಟ್ ಜನ ಬಂಧಿಸಾಗ ನಿಮ್ ತಾಕತ್ತಿದ್ದೀರಿ? ಒಬ್ಬ ಕರಸೇವಕನಿಗೆ ಎಷ್ಟು ಕಿರುಕುಳ ಕೊಡ್ಬೋದು ಅಷ್ಟು ಕಿರುಕುಳವನ್ನ ಕೊಟ್ಟಿದ್ದಾರೆ. ನಾನು ಕಾಂಗ್ರೆಸ್ ಅವ್ರನ್ನ ಕೇಳಕ್ಕೆ, ನಿಮ್ಮ ಸೋನಿಯಾ ಗಾಂಧಿ ಮೇಲೆ ಎಷ್ಟು ಕೇಸ್ ಇದೆ, ರಾಹುಲ್ ಗಾಂಧಿ ಮೇಲೆ ಎಷ್ಟು ಕೇಸ್ ಇದೆ, ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಎಷ್ಟು ಕೇಸ್ ಇದೆ ಹೇಳಿ. ನಿಮ್ ಕಾಂಗ್ರೆಸ್ ಅವರು ಲಕ್ಷಾಂತರ ಜನಗಳ ಮೇಲೆ ಸಾವಿರಾರು ಕೇಸ್ ಇದೆ, ಸಾವಿರಾರು ಕೇಸ್ ಇದೆ, ಕ್ರಿಮಿನಲ್ ಕೇಸ್ಗಳಿದೆ, ಅಬ್ಸ್ಕ್ಯಾಂಡಿಂಗ್ ಕೇಸ್ಗಳಿದೆ. ಕಾಂಗ್ರೆಸ್ ಅವರು ಇಡೀ ರಾಜ್ಯದಲ್ಲಿ ಜನಗಳನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ರಾಮನ ಹವಾ ನಡೀತಾ ಇದೆ, ಅಯೋಧ್ಯೆಯ ಹವಾ ನಡೀತಾ ಇದೆ. ಮಾಧ್ಯಮದಲ್ಲಿ ಕೂಡ ಬಿಡಿ ರಾಮ ಮಂದಿರ ಬರ್ತಾ ಇದೆ. ಬೆಳಗ್ಗೆಯಿಂದ ಸಂಜೆವರೆಗೂ ರಾಮ ಮಂದಿರ ಕಟ್ಟುವಂಥದ್ದು, ಆ ಶಿಲ್ಪಿ ಎಲ್ಲದ್ರ ಬಗ್ಗೆ ಬರ್ತಾ ಇದೆ. ಈ ಕಾಂಗ್ರೆಸ್ ಅವ್ರಿಗೆ ಹೊಟ್ಟೆ ಉರಿ, ಅದಕ್ಕೋಸ್ಕರ ಒಂದು ಟೀಮ್ ಮಾಡ್ಕೊಂಡಿದ್ದಾರೆ. ಹರಿಪ್ರಸಾದ್ ಎಲ್ಲರೂ ಸೇರಿ, ಆ ಸಿದ್ದರಾಮಯ್ಯನವ್ರ ಮಗ ಎಲ್ಲರೂ ಸೇರಿ ಒಂದು ಟೀಮ್ ಮಾಡ್ಕೊಂಡು ಈ ಒಂದು ಸಂದರ್ಭದಲ್ಲಿ ಒಂದು ಭಯದ ವಾತಾವರಣ ಕರ್ನಾಟಕದಲ್ಲಿ ಮೂಡಿದ್ರೆ ಯಾರು ಕೂಡ ಅಯೋಧ್ಯೆಗೆ ಹೋಗೋದು ಇಲ್ಲ, ಕರ್ನಾಟಕದಲ್ಲೂ ಯಾರು ಕೂಡ ರಾಮನ ಭಜನೆಯನ್ನ ಮಾಡೋದಿಲ್ಲ.